ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ graheshwara ಗಾರುಡಿಗೇಂದ್ರ.
ಮೈಸೂರು, ಜನವರಿ 26. ಮೈಸೂರು-ಕೊಡಗು ಲೋಕಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾದ ಜೆ.ಜೆ. ಆನಂದ್ ರವರಿಂದ ಅಂಚೆ ಅಭಿಯಾನ.
ಕಾಂಗ್ರೆಸ್ ನಾಲ್ಕು ನಾಲ್ಕು ಹೆಸರು ಬರ್ದಾಕಿ ಸರ್. ನಿಮ್ಗೆ ಅದೇನಂದ್ರೆ 50, 25, 10, ಮೂರು ಪ್ರೈಸ್, ಮೂರು ಪ್ರೈಸ್. ನಾಲ್ಕು ಜನನೂ ಹಾಕಿ ಪೋಸ್ಟ್ ಡಬ್ಬಕ್ಕೆ ಹಾಕ್ಬೇಕು, ಮನೇಲಿ ಇಟ್ಕೋಬಾರ್ದು. ನಮಸ್ಕಾರ, ನಾನು ಜೆ.ಜೆ. ಆನಂದ್ ಅಂತ ಮೈಸೂರು-ಕೊಡಗು ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಇಂದ ಎರಡು ಸರಿಯಿಂದ ನಿಲ್ಲಕ್ಕೆ ಪ್ರಯತ್ನದಲ್ಲಿದ್ದೀನಿ. ಹಾಗಾಗಿ ನಾವು ಆಲ್ರೆಡಿ ಮೈಸೂರು-ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಸುಮಾರು 1900 ಹಳ್ಳಿಗಳು ಮತ್ತೆ ದೊಡ್ಡ ದೊಡ್ಡ ಸಿಟಿಗಳು ಮೈಸೂರು, ಹುಣಸೂರು, ಪಿರಿಯಾಪಟ್ಟಣ, ಇಲ್ವಾಲ, ಇಂಕಲ್ಲು, ಮಡಿಕೇರಿ, ಕುಶಾಲನಗರ, ಸೋಮವಾರಪೇಟೆ, ಕೊಡ್ಲಿಪೇಟೆ, ವೀರಾಜಪೇಟೆ, ಪೊನ್ನಂಪೇಟೆ, ಗೋಣಿಕೊಪ್ಪ, ಹೀಗೆ ತುಂಬ ನೂರಾರು ನಗರಗಳಿದೆ. ಸೊ ಯಾರೇ ಕೂಡ ಯಾವುದೇ ಪಾರ್ಟಿಯಿಂದ MP election ನಿಂತರೆ ಯಾರನ್ನು ಕೂಡ ಹೋಗಿ ಭೇಟಿ ಹಾಕಾಗಲ್ಲ. ಸೋಲ್ಲಿ ಗೆಲ್ಲಿ MP ಆಗ್ಲಿ ಯಾರು ಕೂಡ ಇಲ್ಲಿವರೆಗೆ ಪ್ರತಿ ಹಳ್ಳಿಗೆ ಮೀಟ್ ಮಾಡಕ್ ಸಾಧ್ಯವಿಲ್ಲ, ಪ್ರತಿ ಸಿಟಿಲೂ ಹೋಗಿ ಜನನ ಭೇಟಿ ಮಾಡಕ್ಕೆ ಸಾಧ್ಯವಿಲ್ಲ. ಬಟ್ ಆದ್ರೆ ನಾನು ಲಾಸ್ಟ್ ಟೈಮ್ ಇಂದ ಪ್ರಯತ್ನದಲ್ಲಿದ್ದು ಜೆ.ಜೆ. ಆನಂದ ಮೈಸೂರು ಕೊಡಗು ನಿಲ್ತೀನಿ ಅಂತ ರೈಟಿಂಗ್ ಅಲ್ಲಿ ಬರ್ಸಿದ್ದೆ. ಆಗ ಜನಗಳದ್ದು ಅಫಿಷಿಯೇಷನ್ ಸ್ಟಾರ್ಟ್ ಆಯ್ತು. ನಮ್ಮೂರಿಗೆ ಬಂದಿದ್ರಿ, ಬರ್ಸಿದ್ರಿ, ಮಾತಾಡಿದ್ರಿ, ಸಿದ್ದರಾಮಯ್ಯನ ಫೋಟೋ ಕೊಟ್ರಿ. ಸೊ ಹೀಗೆ ಅಫಿಷಿಯೇಷನ್ ಸ್ಟಾರ್ಟ್ ಆಯ್ತು. ತದನಂತರ ಲಾಸ್ಟ್ dasara ದಿಂದ ನಾನು ಸುಮಾರು 4000 ಕ್ಯಾಂಪೇನ್ ಮಾಡಿದ್ದೀನಿ. ನೋಡಿ, ಇದು HR street ಅಂತ, KT street ಅಂತ. ಇವತ್ತು ಗಾಂಧಿ ಸ್ಕ್ವೇರು, HR street, KT street, ಇಲ್ಲಿ ಎಲೆಕ್ಟ್ರಾನಿಕ್ಸ್ ಅಂಗಡಿ, ಆಮೇಲೆ ಅಲ್ಲಿ ಫುಟ್ಪಾತಲ್ಲೆಲ್ಲ ತರಕಾರಿನ 5 6 ಅಂತ ಗುಡ್ಡೆ ಹಾಕೊಂಡು ಮಾರ್ತಿರ್ತಾರೆ, ಅಲ್ಲೆಲ್ಲ ಮಾಡಿದೀವಿ. ಅಲ್ಲೆಲ್ಲ ಚಾಮುಂಡೇಶ್ವರಿ ಫೋಟೋ ಕೊಟ್ಟು already this is the third, ಎಲ್ಲಾದ್ರಲ್ಲೂ ಮೂರನೇ ರೌಂಡ್, ಮೂರನೇ ಹಂತದ ರೌಂಡ್ ಮಾಡ್ತಿದ್ವಿ. ಇದೇನಂದ್ರೆ ಅಂಚೆ ಚಳುವಳಿ ಅಂತ. ಅಂಚೆ ಇದು ವಿಶೇಷ ಏನಂತ ಅಂದ್ರೆ first of all pulse check ಮಾಡ್ದಂಗೆ ಆಗುತ್ತೆ. ನಾವು ಇದು ಅಂಚೆ ಚಳುವಳಿಲಿ ನಮ್ಮ ಅಡ್ರೆಸ್ ನಾವು ಆಲ್ರೆಡಿ ಸೀಲ್ ಹಾಕಿದೀವಿ, ಮತ್ತೆ ನಮ್ಮ ಒಪಿನಿಯನ್ನು ಸೀಲ್ ಹಾಕಿದೀವಿ. ಅಂದ್ರೆ ನಮ್ಮ ಅಡ್ರೆಸ್ಗೆ ಕಾರ್ಡ್ ಬಂದು ನೋಡಿ, ಮಗು ಬಂದು ಇಸ್ಕೊಂಡು ಹೋಗ್ತಿದೆ. ಆಲ್ರೆಡಿ ಅಷ್ಟೊಂದು ಅವೇರ್ನೆಸ್ ಬಂದಿದೆ. ನಾನು ಜೆ.ಜೆ. ಆನಂದ್ MP election ನಿಂತ್ರೆ ಗೆಲ್ತೀನೋ ಸೋಲ್ತೀನೋ, ಅಥವಾ ಕಾಂಗ್ರೆಸ್ ಗೆಲ್ಲುತ್ತೋ ಸೋಲುತ್ತೋ, ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಏನ್ ಕೆಲಸ ಮಾಡಿದರೆ ಒಳ್ಳೇದು, ಆ ಕೆಲಸನ ಬರೆಯೋದು. ಇದ್ರಲ್ಲಿ ಬರೆದು ಫೈನಲಿ ಉದ್ದೇಶನ ಗೆಲ್ಲುತ್ತೆ ಸೋಲುತ್ತೆ ಎರಡನ್ನ ಬರೆದು ಅವ್ರ ಅಡ್ರೆಸ್ ಫೋನ್ ನಂಬರ್ ಬರೆದು ಅವರು ನಿಯರೆಸ್ಟ್ ಪೋಸ್ಟ್ ಆಫೀಸ್ಗೆ ಹಾಕ್ಬೇಕು. ನಿಯರೆಸ್ಟ್ ಪೋಸ್ಟ್ ಆಫೀಸ್ಗೆ ಹಾಕ್ಬೇಕು. ನಿಯರೆಸ್ಟ್ ಪೋಸ್ಟ್ ಆಫೀಸ್ಗೆ ಹಾಕಿದ್ರೆ ನಮಗ್ ಬಂದು ರೀಚ್ ಆಗುತ್ತೆ. ನಾವು ಮಾರ್ಚ್ ಫಸ್ಟ್ ವೀಕಲ್ಲಿ ಇದನ್ನೆಲ್ಲ ಪೂಲ್ ಮಾಡಿ ಡ್ರಾ ಮಾಡ್ತೀವಿ. ಸೊ ಯಾರಿಗೆ ಮೊದಲನೇ ಕಾರ್ಡ್ ಬರುತ್ತೆ ಅವ್ರಿಗೆ ಫಸ್ಟ್ ಪ್ರೈಸ್ 50,000 ಇದೆ, ಎರಡನೇದು 25,000 ಇದೆ, ಮೂರನೇದು 10,000 ಇದೆ.
ಟೋಟಲ್ ಎಷ್ಟು ಕಾರ್ಡ್ಗಳನ್ನ ನೀವೀಗ ಆಲ್ರೆಡಿ ಇದು ಮಾಡಿದ್ದೀರಿ?
ನಾವು ಈಗ ಒಂದು 50-60 ಸಾವಿರ ಮಾಡಿದೀವಿ. ಸೊ ಇದನ್ನ ಜನದ ಪಲ್ಸು ಮತ್ತೆ ತಿರ್ಗಾ ವಾಪಸ್ ಹೆಂಗ್ ಬರುತ್ತೆ ನೋಡ್ಕೊಂಡು, ಸೊ ಇದು up to code of conduct, before code of conduct ಮುಗಿಸ್ಬೇಕು. ಸೊ ಎಷ್ಟು ರಿಸೀವ್ ಮಾಡ್ತಾರೆ ಜನ ಅಷ್ಟು ಕೊಡ್ತೀವಿ. But we are giving so more than a lakh, ಅಷ್ಟೊಂದು ಶೋ ಲಕ್ಷಾಂತರ ಕೊಡ್ತೀವಿ. ಸೊ ಯಾರು ಬರೆಯೋದು ಗೊತ್ತಿದೆ, ಯಾರು ವಿದ್ಯಾವಂತರಿದ್ದಾರೆ, ನಾನು ಯಾರಿಗೆ ಹೇಳ್ತೀನಿ ಅರ್ಥ ಮಾಡಿಕೊಂಡು some percentage of card already ಬರ್ತಿದೆ. ಆಲ್ರೆಡಿ ಒಂದು 25,000 card we received. So ತುಂಬಾ ಚೆನ್ನಾಗಿದೆ. ಒಪಿನಿಯನ್ ಗೇನ್ ಮಾಡೋದು ಸರ್ವೆ.
ಈಗ ಒಪಿನಿಯನ್ ಏನಿದೆ ಸರ್ ಮತದಾರ ಒಪಿನಿಯನ್? ಈಗ ನೀವು ಸಾಕಷ್ಟು ಅಭಿಯಾನಗಳು ಮಾಡಿದ್ರೆ ಈಗ 1, 2, 3, 4ನೇ ಮೂರನೇ ಹಂತನೂ ತಲುಪಿದ್ದೀರಾ. ಅವರ ಒಪಿನಿಯನ್ ಹೇಗಿದೆ ಜನಗಳ?
ನನ್ನ ಬಗ್ಗೆ ತುಂಬಾ ಜನ ಒಳ್ಳೆ ಒಪಿನಿಯನ್ ಇದೆ. ಎಲ್ಲೋದ್ರೂ ಜೆ ಜೆ ಆನಂದ್ ಅಂತ ಗುರುಸ್ತಿದ್ದಾರೆ. ಸೊ ನಾನು ಅವ್ರ ಹಳ್ಳಿಗೆ ಹೋದಾಗ ಬಹಳ ಖುಷಿ ಸಂತೋಷದಿಂದ welcome ಮಾಡ್ತಿದ್ದಾರೆ. MP election ಅಲ್ಲಿ ಇಲ್ಲಿವರೆಗೆ ಯಾರು ಬಂದು ನಮ್ಮನ್ನು ಅಪ್ರೋಚೇ ಮಾಡಿರಲಿಲ್ಲ. ನೀವು ಏಕೈಕ ವ್ಯಕ್ತಿ, ನೀವು ಬಂದು ಹಿಂಗೆ ಅಪ್ರೋಚ್ ಮಾಡ್ತಿರೋದು ಒಂದು ಖುಷಿ ಪಡ್ತಿದ್ದಾರೆ. ಈಗ ನೋಡಿ, ಅಲ್ಲಿ ಪಾನಿಪುರಿ ಹೋಟ್ಲ್ ಹತ್ರ ಒಂದು ನೂರಾರು ಜನ ಇದ್ರು, ಅವ್ರು ಮಾತಾಡಿಸಿ ಅಲ್ಲಿ ಪಾನಿಪುರಿ ತಿಂದೋ. ಸೊ ಈಗ ಇವ್ರು ಓಟ್ ಇವ್ರ ಅಂಗಡಿಲಿ ನಿಂತ್ಕೊಂಡು ಮಾತಾಡಿಸ್ತೋ, ಇವರೆಲ್ಲ MP candidate ನೀವು, ಅದು ಕಾಂಗ್ರೆಸ್ ಇಂದ ಆಗೋ ಸಾಧ್ಯತೆ ಇದೆ. ಸೊ ನೀವೆಲ್ಲ ಇಲ್ಲೆಲ್ಲ ಬಂದು ಮಾತಾಡೋದು ಸಂತೋಷ ಆಗುತ್ತೆ ಅಂತ ಎಷ್ಟೋ ಜನ ಹೇಳ್ತಿದ್ದಾರೆ. Thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. Shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.